Friends, welcome back to Jyothi Madhu Kannada vlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, ನಾನು ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೆ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ, ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ ಅಂತ. ಬಟ್ ಯಾವತ್ತೂ ನಾನು ನನ್ನ ಟೈಲರಿಂಗ್ ಕ್ಲಾಸು ತೋರಿಸಿಲ್ಲ, ನಾನು ಏನು ಕಲ್ತಿದ್ದೀನಿ ಅಂತಲೂ ಕೂಡ ನಿಮಗೆ ಹೇಳಲಿಲ್ಲ. ಸೊ ಇವತ್ತು ನಾನು ಏನು ಕಲ್ತಿದ್ದೆ, ಆಮೇಲೆ ನಾನು ಎಷ್ಟು ಬ್ಲೌಸ್ ಹೊಲ್ದಿದ್ದೀನಿ, ಆಮೇಲೆ ನಾನು ನನ್ನ ಮಿಷಿನಿಂದ ನಾನು ಎಷ್ಟು ದುಡ್ದಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಬಟ್ ನನಗಿನ್ನೂ ಯಾರೂ ಬ್ಲೌಸಸ್ ಕೊಟ್ಟಿಲ್ಲ. ಸಣ್ಣ ಪುಟ್ಟದ್ದೇ, ತುಂಬ ಏನು ದೊಡ್ಡದೇನಿಲ್ಲ, ಸಣ್ಣ ಪುಟ್ಟದ್ದೇನೆ ನಾನು ಹೊಲ್ದಿರೋದು. ಅದೇ ಎಷ್ಟು ಹೊಲ್ದಿದ್ದೀನಿ, ಅದರಿಂದ ನನಗೆ ಎಷ್ಟು ಸಿಕ್ಕಿದೆ ಅನ್ನೋದು, ಅದು 20 ರೂಪಾಯಿನೇ ಆಗಿರ್ಬೋದು, 10 ರೂಪಾಯಿನೇ ಆಗಿರ್ಬೋದು, ನಾನು ದುಡ್ದಿರೋದು ಅಂತ ನನಗೊಂದು ಖುಷಿ ಇದೆಯಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ನಮ್ಮಪ್ಪ ಪಟಾಪಟಿ ಚಡ್ಡಿ ಒಣಗಾಗ್ತೈತೆ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಬನ್ನಿ, ಇವಾಗ ನಾನು ಎಷ್ಟು ಬ್ಲೌಸ್ ಹೊಲ್ದಿದ್ದೀನಿ, ಯಾವ ಪ್ಯಾಟರ್ನ್ಸಲ್ಲಿ ಹೊಲ್ದಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಬಂದು ನಾನು ವಿತೌಟ್ ಲೈನಿಂಗ್ ಬ್ಲೌಸು ಹೊಲಿಯೋದು ಕ್ಲಾಸಲ್ಲೆಲ್ಲ ಹೇಳ್ಕೊಡ್ತಾರೆ. ಸ್ಟಾರ್ಟಿಂಗ್ ಹೇಳ್ಕೊಡೋದೇ ವಿತೌಟ್ ಲೈನಿಂಗು. ಈ ಥರದ್ದು ನಾನು ಇನ್ನೂ 3-4 ಹೊಲ್ದಿದ್ದೀನಿ. ಬಟ್ ಇವಾಗ ಒಂದು ವಾಶ್ಗೆ ಹಾಕಿದ್ದೀನಿ, ಇನ್ನೊಂದು ಯಾಕೋ ಕೈಗೆ ಸಿಗ್ತಾಯಿಲ್ಲ, ಎಲ್ಲಿಟ್ಬಿಟ್ಟಿದ್ದೀನಿ ಗೊತ್ತಾಗ್ತಾ ಇಲ್ಲ ಅದು. ಇದಕ್ಕಿನ್ನೂ ಉಕ್ಸ್ ಕೂಡ ಹಾಕಿಲ್ಲ ನಾನು, ಉಕ್ಸ್ ಹಾಕಬೇಕು. ಈ ಥರ ರೌಂಡ್ ನೆಕ್ಕಲ್ಲಿ ಹೇಳ್ಕೊಡ್ತಾರೆ ಫಸ್ಟು, ವಿತೌಟ್ ಲೈನಿಂಗ್ ರೌಂಡ್ ನೆಕ್ಕೆ ಸ್ಟಾರ್ಟಿಂಗ್ ಎಲ್ಲರಿಗೂ ಹೇಳ್ಕೊಡೋದು ರೌಂಡ್ ನೆಕ್ಕು. ಇದನ್ನು ನಾನು ತುಂಬ ಇಷ್ಟಪಟ್ಟು ಕಲ್ತಿದ್ದಕ್ಕೆ ಬೇಗ ಕಲ್ತ್ಕೊಂಡೆ. ನಮ್ಮ ಮೇಡಮ್ ಕೂಡ ಅಷ್ಟೇ, ಗೌರಮ್ಮ ಮೇಡಮ್ ಅಂತ ಹೇಳಿ ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಸಮಾಧಾನದಲ್ಲಿ ಹೇಳ್ಕೊಡ್ತಾರೆ, ಅವ್ರು ಕೋಪನೇ ಮಾಡ್ಕೊಳ್ಳೋದಿಲ್ಲ. ನನಗಂತೂ ತುಂಬ ಇಷ್ಟ ಅವರಂದರೆ. ಸೊ ಒಂದು ತಪ್ಪಾಯಿತು ಅಂದ್ರೂ ಪದೇ ಪದೇ ಹೇಳ್ಕೊಡ್ತಾರೆ. ಓಕೆ, ಒಂದು ತಪ್ಪಾಯಿತು ಅಂದ್ರೂ ಪದೇ ಪದೇ ನೀಟಾಗಿ ಸಮಾಧಾನದಲ್ಲಿ ಹೇಳ್ಕೊಡ್ತಾರೆ, ಬೈಯೋದು ಗಿಯ್ಯೋದು ಏನೂ ಮಾಡೋದಿಲ್ಲ. ಸೊ ನನ್ಗೆ ತುಂಬ ಇಂಟ್ರೆಸ್ಟ್ ಇದ್ದಿದ್ದರಿಂದ ನಾನು ಬೇಗ ಕಲ್ತಿದ್ದೀನಿ. ಇನ್ನೂ ಕಲಿಬೇಕು, ಕಲಿತಾನೂ ಇದ್ದೀನಿ, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಕಲಿಬೇಕು ಇನ್ನೂ. ನಾನು ಕಲ್ತಿದ್ದೀನಿ ಅಂದರೆ ಎಕ್ಸ್ಪರ್ಟ್ ಥರ ಏನಿಲ್ಲ, ಬಟ್ ಪರವಾಗಿಲ್ಲ, ನನ್ನ ಕೈ ಕಾಸ್ಗಾಗೋಷ್ಟು ಕಲ್ತಿದ್ದೀನಿ. ಆಮೇಲೆ ನಾನು ಫಸ್ಟ್ ಅಂದರೆ ಫಸ್ಟ್ ಲೈನಿಂಗ್ ಹಾಕಿ ಹೊಲಿದಿದ್ದು ಇದು. ಫಸ್ಟ್ ಅಂದರೆ ಫಸ್ಟ್ ಲೈನಿಂಗ್ ಹಾಕಿ ಹೊಲ್ದಿದ್ದು ಇದನ್ನು. ನಂಗೆ ತುಂಬ ಇಷ್ಟ ಆಯಿತು. ನಾನು ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು ಹೊಲ್ದೆ. ಬಟ್ ಲೈನಿಂಗ್ ಹಾಕಿ ನಾನು ಹೊಲಿಯೋದು ಕಲ್ತಿದ್ದೆ ಈ ಬ್ಲೌಸು. ಇದು ಮ್ಯಾಮ್ ಹತ್ರ ಹೇಳಿಸ್ಕೊಳ್ದೆ, ನಾನು ಒಬ್ಬಳೇ ಹೊಲ್ದಿದ್ದು ನೋಡ್ತಾ. ಆಮೇಲೆ ಇದು ಬಂದು ಒಳ್ಳೆ ಏನಂತಾರೆ ಇದು, ಪೆಟಿಕೋಟ್ಗೆಲ್ಲ ಹಾಕ್ತಾರಲ್ಲ ಆ ಥರ ಆಗ್ಬಿಟ್ಟೈತೆ ಟ್ಯಾಗು. ಸೊ ಇದನ್ನು ನಾವಿನ್ನೂ ಚಿಕ್ಕದು ಮಾಡಬೇಕಿತ್ತಂತೆ ಮ್ಯಾಮ್ ಹೇಳ್ತಾಯಿದ್ರು. ಇದನ್ನು ಇನ್ನೊಂದು ಸ್ವಲ್ಪ ಚಿಕ್ಕದು ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿ. ಇದನ್ನು ಕೂಡ ನಾನು ರೌಂಡ್ ನೆಕ್ಕಲ್ಲೇ ಹೊಲ್ಕೊಂಡಿದ್ದು. ಫಸ್ಟ್ ಅಂದರೆ ಫಸ್ಟ್ ನಾನು ಲೈನಿಂಗ್ ಹಾಕಿ ಹೊಲ್ದಿದ್ದು ಇದೇ ಬ್ಲೌಸು. ಹಾಕೊಂಡು ಇದ್ದೆ ಆರೆಂಜ್ ಕಲರ್ ಸ್ಯಾರಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಇದೊಂದು ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ. ಇವಾಗ ಅದು ಬರುತ್ತೆ, ಆದರೆ ಇನ್ನೂ ಯಾವುದಕ್ಕೂ ಕೊಟ್ಟಿಲ್ಲ ನಾನು. ಇದೇ ನಾನು ಫಸ್ಟ್ ನನ್ನ ಬ್ಲೌಸಿಗೆ ಲೈನಿಂಗ್ ಹಾಕಿ ಹೊಲಿದಂತಹ ಬ್ಲೌಸ್. ನೆಕ್ಸ್ಟು ಅಮ್ಮನಿಗೆ ಲೈನಿಂಗ್ ಹಾಕಿ ಹೊಲಿದು ಪ್ರಿಂಟಲ್ಲಿ ಈ ಬ್ಲೌಸು. ಇದರಲ್ಲಿ ಏನು ಮಿಸ್ಟೇಕ್ ಆಯಿತು ಅಂತಂದರೆ, ಇಲ್ಲಿ ನಡೆಯುತ್ತೆ, ಇಲ್ಲಿ ನೋಡಿ ಈ ತೋಳಿಗೆ ಈ ಥರ ಕೊಟ್ಟಿದ್ದೀನಿ. ಜೊತೆಗೆ ನನಗೆ ಈ ಬಟ್ಟೆ ಕೊಡೋದು ಯಾವ ಕಡೆಯಿಂದ ಗೊತ್ತಿಲ್ಲದೇನೆ ಉಲ್ಟಾ ಕೊಟ್ಬಿಟ್ಟಿದ್ದೀನಿ ಅಮ್ಮಂಗೆ. ಯಾಕೆಂದರೆ ಇಲ್ಲಿ ಬಟ್ಟೆ ಕೊಡಬೇಕು, ಸೊ ನಾನು ಉಲ್ಟಾ ಕೊಟ್ಟಿದ್ದೀನಿ, ಹಾಗೆ ಹೊಲಿದು ಬಿಟ್ಟಿದ್ದೀನಿ. ಆಮೇಲೆ ಮೇಡಮಿಗೆ ತೋರಿಸಿದಾಗ ಹೇಳಿದ್ರು ಇದು ಬರಬಾರ್ದಾಗಿತ್ತು ಅಂತ. ಸೊ ಇವಾಗ ಆ ಥರ ಪ್ರಾಬ್ಲಮ್ಸ್ ಯಾವುದೂ ಆಗ್ತಾಯಿಲ್ಲ, ಯಾಕೆಂದರೆ ನೀಟಾಗಿ ಹೊಲಿಯೋದು ಕಲ್ತಿದ್ದೀನಲ್ವ, ಅದಕ್ಕೆ. ಇವಾಗ ಏನು ಮಾಡ್ತೀನಿ ಅಂದರೆ ಈ ಥರ ಕ್ಲಾತನ್ನು ಸ್ಲೀವ್ಸಿಗೆ ನೀಟಾಗಿ ಬರೋ ಥರ ನೋಡಿಕೊಂಡು ಕೊಟ್ಟಿದ್ದೀನಿ ಅಮ್ಮಂಗೆ. ಇನ್ನೊಂದು ಬ್ಲೌಸು ಒಗ್ಯಕ್ಕೆ ಹಾಕೋರೆ, ಅದರಿಂದ ತೋರಿಸ್ತಾ ಇಲ್ಲ. ಅದು ಒಂದು ಅಮ್ಮಂದೇ ಒಂದು 4-5 ಬ್ಲೌಸ್ ಹೊಲ್ಕೊಟ್ಟಿದ್ದೀನಿ ನಾನು. ಇದು ನನ್ನ ಅಮ್ಮನಿಗೆ ಫಸ್ಟ್ ಲೈನಿಂಗ್ ಬ್ಲೌಸು. ನನಗೆ ಗೊತ್ತಾಗಲಿಲ್ಲ ಯಾವ ಕಡೆ ಇಟ್ಕೋಬೇಕು ಅಂತ ಹೇಳಿ, ಅದಕ್ಕೋಸ್ಕರ ಆ ಥರ ಪ್ರಾಬ್ಲಮ್ ಆಗಿತ್ತು. ಬಟ್ ಅಮ್ಮಂಗೆ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದೆ ಅಂತ ಅಮ್ಮ ಅಂತೂ ಫುಲ್ ಖುಷಿ ಪಡ್ತಾರೆ. ಫಸ್ಟ್ ಆದರೆ ಬೇರೆಯವ್ರ ಹತ್ರ ಎಲ್ಲ ಹೊಲ್ಸ್ಕೋಬೇಕಾಗಿತ್ತು, ಇವಾಗ ನೀನೇ ಹೊಲಿತಾ ಇದೆಯಲ್ವ, ನಂಗೆ ತುಂಬಾ ಖುಷಿ ಅಂತ ಹೇಳ್ತಾ ಇರ್ತಾರೆ ಅಮ್ಮ. ಇದನ್ನಂತೂ ಅಮ್ಮ ತುಂಬ ಇಷ್ಟಪಟ್ಟು ಹಾಕೊಳ್ತಾರೆ ಬ್ಲೌಸು. ನೆಕ್ಸ್ಟು ಅಮ್ಮಂದೇ ಬ್ಲೌಸು ನಾನು ಹೊಲ್ದಿದ್ದು. ಇದು ಸೆಕೆಂಡ್ ಬ್ಲೌಸು ಅಮ್ಮಂದು. ನೋಡಿ, ಇದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ. ಅದೆಲ್ಲ ರೌಂಡ್ ನೆಕ್ಕೆ ಇಟ್ಟಿದೆ, ಇದಕ್ಕೆ ಸ್ವಲ್ಪ ಚೇಂಜ್ ಇರಲಿ ಅಂತ ಬಾಕ್ಸ್ ನೆಕ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಫೋರ್ತ್ ಡಾಟು ನಾನು ಹಿಡ್ದಿಲ್ಲ. ಫೋರ್ತ್ ಡಾಟು ಅದು ಆಪ್ಷನಲ್, ಅದೇನು ಬೇಕಾದರೆ ಇಲ್ಲಿ ಉದ್ದ ತುಂಡಾಯಿತು ಅಂದಾಗ ಮಾತ್ರ ಇಟ್ಕೊಳ್ಳೋದು. ಈ ಪಟ್ಟಿ ಹತ್ರ ಉದ್ದ ತುಂಡಾಯಿತು ಅಂದಾಗ ಮಾತ್ರ ಇಟ್ಕೊಳ್ಳೋದು. ಸೊ ನಾನು ಇದಕ್ಕೆ ಅದರ ನೆಸೆಸಿಟಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಫೋರ್ತ್ ಡಾಟ್ ಹಿಡ್ದಿಲ್ಲ. ತುಂಬ ಇಷ್ಟಪಡ್ತಾರೆ ಅಮ್ಮ ಇವಾಗ. ನನಗೂ ಒಂಥರ ಖುಷಿ ಆಗುತ್ತೆ, ಅಯ್ಯೋ ನಾನು ಹೊಲ್ದಿರೋ ಬ್ಲೌಸು ಅಮ್ಮ ಹಾಕ್ಕೊತಿದ್ದಾರೆ ಅಂತ ಅಂದಾಗ ತುಂಬ ಖುಷಿ ಆಗುತ್ತೆ. ಹೀಗೆ ಬೇರೆಯವರು ಕೊಡ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಯಾರೂ ಕೊಟ್ಟಿಲ್ಲ. ಕೊಟ್ಟಾಗ ಅವ್ರದ್ದು ಅಷ್ಟೇ ಇಷ್ಟೇ ನೀಟು, ಇಷ್ಟೇ ಇದರಿಂದ ನೀಟಾಗಿ ಹೊಲ್ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ಇದು ಅಮ್ಮಂದು ವಿತೌಟ್ ಲೈನಿಂಗ್ ಬ್ಲೌಸು.
ರೌಂಡ್ ನೆಕ್ದೆ, ಸ್ವಲ್ಪ ಡೀಪ್ ಜಾಸ್ತಿ ಆಗಿದೆ. ಅಂದರೆ ಅಮ್ಮ ಅಳತೆ ಬ್ಲೌಸ್ ಕೊಟ್ಟಿದ್ದು ಅಷ್ಟೇ ಡೀಪ್ ಇತ್ತು, ಸೊ ಅದೇ ಡೀಪ್ಗಲ್ಲಿ ಹೊಲ್ದಿದ್ದೀನಿ. ಇದಂತೂ ನಮ್ಮಮ್ಮ ಫ್ರೆಂಡ್ಸ್ ಎಲ್ಲರೂ ತುಂಬ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಹೊಲ್ದಿದ್ದಾಳೆ ಅಂತ ಹೇಳಿ. ಅಮ್ಮನಿಗೂ ಕೂಡ ತುಂಬ ಇಷ್ಟ ಆಯಿತು ಇದು ಬ್ಲೌಸು. ಐರನ್ ಮಾಡಿಲ್ಲ, ಕಾಟನ್ ಬ್ಲೌಸ್ ಅಲ್ವಾ, ವಾಶ್ ಹಾಕಿರೋದ್ರಿಂದ ಮುದ್ರಕೋಗ್ಬಿಟ್ಟೈತೆ. ಇದೊಂದು ಬ್ಲೌಸು ನಾ ಹೊಲ್ದಿದ್ದು. ಆಮೇಲೆ ಇದೊಂದು ಬ್ಲೌಸ್ ಈಗ ರೀಸೆಂಟಾಗಿ ಹೊಲ್ದಿರೋದು. ಇದಕ್ಕೆ ನಾನು ಇನ್ನೂ ಇದು ನನ್ನ ಅಳತೆಗೆ ಹೊಲ್ಕೊಂಡಿರೋದು, ಆದರೆ ನಾನಿನ್ನೂ ಫಿಟ್ಟಿಂಗ್ ಮಾಡಿಲ್ಲ, ಇನ್ನೂ ಇದನ್ನು ನೀಟಾಗಿ ಫಿಟ್ ಮಾಡಿಲ್ಲ. ಸಿಂಗಲ್ ಸ್ಟಿಚ್ ಹಾಕಿ ಬಿಟ್ಟಿದ್ದೀನಿ. ಇದನ್ನು ನನ್ನ ಅಳತೆಗೆ ಟೂ ಇಂಚಷ್ಟು ಫಿಟ್ ಮಾಡ್ಕೋಬೇಕು. ಇದು ಬಂದು ನಾನು ಇಟ್ಟಿರೋದು ಪಾಟ್ ನೆಕ್ಕು. ಕ್ಯಾನ್ವಾಸ್ ಹಾಕಿ ಹೊಲಿಯೋದನ್ನು ಇದರಿಂದ ಕಲ್ತಿದ್ದು. ಕ್ಯಾನ್ವಾಸ್ ಇದೇ ಬ್ಲೌಸ್ಗೆ ಫಸ್ಟ್ ಹಾಕಿರೋದು. ಇನ್ನು ಇದಕ್ಕೆ ಹುಕ್ಸು ಮತ್ತು ರಿಂಗು ಜೊತೆಗೆ ಇದಕ್ಕೊಂದು ನಾಟ್ ಅಂದರೆ ಟ್ಯಾಗ್ ಮಾಡೋಣ ಅಂತ ಇದ್ದೀನಿ ಕಟ್ಟೋದು. ಇದು ಪಾಟ್ ನೆಕ್ ಬರುತ್ತೆ. ಈ ಥರ ಒಂದು ಹೊಲ್ಕೊಂಡಿದ್ದೀನಿ. ಬಟ್ ಇದು ಇನ್ನೂ ಫಿಟ್ಟಿಂಗ್ ಮಾಡಿಲ್ಲ, ಫಿಟ್ಟಿಂಗ್ ಮಾಡಬೇಕು. ಫಿಟ್ಟಿಂಗ್ ಮಾಡಿದ್ಮೇಲೆ ಹೇಗೆ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಅದಾದಮೇಲೆ ಇದು ಇವಾಗ ಹೊಲ್ದಿದ್ದು. ಇದಕ್ಕೆ ಹಿಂದೆ ಬಟನ್ ಹಾಕಬೇಕು. ಎಲ್ಲ ಫಿನಿಶಿಂಗು ಆಗೈತೆ, ಎಲ್ಲನೂ ಆಗೈತೆ. ಇದು ರಿಂಗ್ ಹಾಕಾಗೈತೆ, ಉಕ್ಸ್ ಹಾಕಾಗೈತೆ, ಎಮ್ಮಿಂಗ್ ಕೂಡ ಆಗಿದೆ. ಇಲ್ಲಿ ಒಂದು ಬಟನ್ ಹಾಕಬೇಕು. ಬಟನ್ ತರೋದಕ್ಕೆ ಇವತ್ತು ಹೋಗಬೇಕು, ಬಟ್ ಮಳೆ ಬರ್ತೈತೆ. ಮಳೆ ಬರ್ತೈತೆ ಅನ್ನೋದಕ್ಕೆ ಮೋಡ ಫುಲ್ ಮುಚ್ಕೊಂಡೈತೆ. ಅಮ್ಮ ಸ್ನಾನಕ್ಕೆ ಹೋಗಿರೋದ್ರಿಂದ ಲೇಟಾಗಿ ಹೋಗೋಣ ಅಂತ ಅಂದ್ಬಿಟ್ಟಿದ್ದೀನಿ. ಇದಕ್ಕೆ ನಾನು ಕೊಟ್ಟಿರೋದು ಪಫ್ ಸ್ಲೀವ್ಸ್ ಕೊಟ್ಟಿದ್ದೀನಿ. ಇದು ಹೊಲಿಬೇಕಾದ್ರೆ ನನಗೆ ತುಂಬ ಕಷ್ಟ ಆಯಿತು. ಬಟ್ ಆಮೇಲೆ ಆಮೇಲೆ ಒಂದು ತೋಳು ಕಷ್ಟ ಆಗಿ ಮೇಡಮ್ ಒಂದು ತೋಳಿಗೆ ತೋರಿಸ್ಕೊಟ್ಮೇಲೆ ಈಸಿ ಆಯಿತು, ಈಸಿಯಾಗಿ ಹೊಲಿಬೋದು ಅಂತ. ಇದಕ್ಕೆ ಈ ಥರ ಬ್ಯಾಕ್ ಡಿಸೈನ್ ಈ ಥರ ಕೊಟ್ಟಿದ್ದೀನಿ. ನನಗಂತೂ ಈ ಬ್ಲೌಸ್ ಈ ಕಲರ್ ತುಂಬಾ ಇಷ್ಟ, ಪಫ್ ಸ್ಲೀವ್ಸ್ ಅಂತೂ ತುಂಬ ಇಷ್ಟ. ಬಟ್ ನನಗೆ ಚೆನ್ನಾಗಿ ಕಾಣಿಸಲ್ಲ, ಬಟ್ ಇರಲಿ ಅಂತ ಹೇಳಿ ಹೊಲ್ದಿದ್ದೀನಿ. ಫಸ್ಟ್ ಒಂದು ಸತಿ ಹೊಲಿಸಿದಾಗ ಅದು ನನಗೆ ತುಂಬ ಒಳ್ಳೆ ಇಷ್ಟಿಷ್ಟಪ್ಪ ಕಾಣಿಸ್ತಿತ್ತು. ಇವಾಗ ನಾನು ಅದಕ್ಕೆ ಸ್ವಲ್ಪ ಕೊಟ್ಕೊಂಡಿದ್ದೀನಿ. ಈ ಶೋಲ್ಡರ್ ಹತ್ರ ನನಗೆ ಜಾಸ್ತಿ ಹೆವಿಯಾಗಿ ಪಫ್ ಕಾಣಿಸ್ಬಾರ್ದು, ಸಿಂಪಲ್ ಆಗಿದ್ದರೆ ಸಾಕು. ಇದನ್ನು ಕೂಡ ತುಂಬ ಚೆನ್ನಾಗಿ ನಾನೇ ಹೊಲ್ದಂಥ ಬ್ಲೌಸು, ನಾನೇ ಹೊಲ್ಕೊಂಡಿರೋ ಬ್ಲೌಸು ಇದು. ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲೊಂದು ಇದಕ್ಕೆ ಕಟ್ಟೋದು ಕೂಡ ಹಾಕೋಬೋದು ಅಂತ ಹೇಳಿದ್ದಾರೆ. ಬಟ್ ನಾನು ಉಕ್ಸ್ ಥರ ಬರುತ್ತೆ ಒಂದು ಬಟನು, ಅದನ್ನು ಹಾಕೊಳ್ಳೋಣ ಅಂತ ಇದ್ದೀನಿ. ಕ್ಯಾನಿವಲ್ಸ್ ಕೂಡ ಹ್ಯಾಮಿಂಗ್ ಎಲ್ಲ ಆಗೈತೆ, ಫಿಟ್ಟಿಂಗು ಕೂಡ ಆಗೈತೆ. ಇದನ್ನಿನ್ನೂ ಹಾಕಿಲ್ಲ. ಅದೊಂದು ಫಿನಿಶ್ ಆದಮೇಲೆ ಈ ಸೀರೆನ ವೇರ್ ಮಾಡೋಣ ಅಂತ ಇದ್ದೀನಿ. ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಇಲ್ಲ ಅದು ಫಿನಿಶ್ ಆದಮೇಲೆ ಉಟ್ಕೊಂಡು ತೋರಿಸ್ತೀನಿ ಇದು ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಅಲ್ಲಿಗೆ ನಾನು ಹೊಲ್ದಿದ್ದಂತಹ ಬ್ಲೌಸು ವಾಶ್ಗೆ ಹಾಕಿರೋದು ಒಂದು ಸೇರಿಸಿ 1, 2, 3, 3, 4, 5, 6, 7, 8, 8 ಬ್ಲೌಸ್ಗಳು ಹೊಲ್ದಿರೋದು ನಾನು. ಜೊತೆಗೆ ಇನ್ನೊಂದು ಕಟ್ ಮಾಡಿ ಆಫ್ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇದು ವಿತೌಟ್ ಲೈನಿಂಗೇನೆ, ಇದನ್ನು ಕೂಡ ಸ್ಟಿಚ್ ಮಾಡಬೇಕು. ಜೊತೆಗೆ ಅಮ್ಮಂದೇ ಇನ್ನೊಂದು ಬ್ಲೌಸ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಬ್ಯಾಕ್ ಪೋರ್ಷನ್ ಆಗೈತೆ, ಬ್ಯಾಕ್ ಪೋರ್ಷನ್ ಆಗಿದೆ. ಇದು ಫಿನಿಶಿಂಗ್ ಅಂತಲೇ ಡಾಟ್ ಹಿಡ್ದಾಗೈತೆ, ಮತ್ತು ರಿವರ್ಸ್ ಮಾಡಿದಾಗಿದೆ. ಇದಕ್ಕೆ ಪೈಪಿಂಗ್ ಮಾಡಬೇಕು. ಇದು ಕೂಡ ಬಾಕ್ಸಲ್ಲೇ ಇಟ್ಟಿದ್ದೀನಿ. ಇದಕ್ಕೆ ನಾನು ಬಾಲ್ಸ್ ಬರುತ್ತಲ್ವ, ಇದು ತೋಳ ಹತ್ರ ಬಾಲ್ಸ್ ಹಾಕೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ, ಫಿನಿಶ್ ಮಾಡ್ದಿರಾ. ಫ್ರಂಟು ಕೂಡ ಇದು ಫಿನಿಶ್ ಆಗೈತೆ. ಇದಕ್ಕೆ ಇವಾಗ ಕ್ರಾಸ್ ಪಟ್ಟಿ ಮತ್ತು ಇದು ಸ್ಲೀವ್ಸ್ಗೆ ಅದೇ ಬಾಲ್ಸ್ ತಂದಮೇಲೆ ನಾನು ಇದು ಮಾಡಬೇಕು. ಈ ಬಟ್ಟೆ ಅಂತೂ ತುಂಬಾ ಇದು ಮಾಡುತ್ತಪ್ಪ, ಈ ಥರ ಎಳ್ಕೊತೈತೆ, ನನಗಂತೂ ಬೇಜಾರಾಗ್ಬಿಡುತ್ತೆ ಬಟ್ಟೆ ನೋಡಿದ್ರೆ. ಆದರೆ ಅಮ್ಮಂಗೆ ಇಷ್ಟ, ಹೊಲಿಯೋಣ. ಇದು ಅಷ್ಟೇ, ಇದು ಕ್ರಾಸ್ ಪಟ್ಟಿ, ಬೆಲ್ಟ್ ಪಟ್ಟಿ. ಕ್ರಾಸ್ ಪಟ್ಟಿ ಅಂತ ಕೆಲವ್ರು ಅಂತಾರೆ, ಕೆಲವರು ಬೆಲ್ಟ್ ಪಟ್ಟಿ ಅಂತ ಹೇಳ್ತಾರೆ. ಕಟ್ ಮಾಡಿ ಇಟ್ಟಿದ್ದೀನಿ, ಇನ್ನೂ ಸ್ಟಿಚ್ ಮಾಡಿಲ್ಲ. ಇವಾಗ ಇದನ್ನು ಸ್ಟಿಚ್ ಮಾಡಬೇಕು. ಬನ್ನಿ, ಇವಾಗ ನಾನು ಎಷ್ಟು ಬ್ಲೌಸ್ ಹೊಲ್ದಿದ್ದೀನಿ ಅಂತ ನೋಡಿದ್ರಿ ಅಲ್ವಾ, ಯಾವ್ಯಾವ ಪ್ಯಾಟರ್ನಲ್ಲಿ ಹೊಲ್ದಿದ್ದೀನಿ ಅಂತಲೂ ಕೂಡ ನೋಡಿದ್ದೀರಾ. ಆದರೆ ಇವಾಗ ನಾನು ಎಷ್ಟು ದುಡ್ದಿದ್ದೀನಿ ನನ್ನ ಒಂದು ಮಿಷಿನಿಂದ ಅಂತ ಅಂದರೆ, ನಾನು ದುಡ್ದಿದ್ದು 250 ರುಪೀಸ್ ಹೊಲ್ದಿದ್ದೀನಿ. 250 ರುಪೀಸ್ ಅಂದು ನಿಮಗೇನು ಬರೀ 250 ರುಪೀಸ್ 50 ಇಲ್ಲ ಖರ್ಚು ಮಾಡಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ 200 ತೋರಿಸ್ತಾ ಇದ್ದೀನಿ. 250 ರುಪೀಸ್ ನಾನು ಹೊಲ್ದಿದ್ದು. ಫಸ್ಟ್ ನಾನು ಹೊಲ್ದಿದ್ದು ನೈಟಿ ಸ್ಟಿಚ್ಚಿಂಗು. ನೈಟಿ ಸ್ಟಿಚ್ ಅಂದರೆ ರೀಸ್ಟಿಚ್ ಮಾಡ್ತಾರಲ್ವ ಅದು, ಮತ್ತು ಕೆಳಗಡೆ ಕಟ್ ಮಾಡಿ ಸ್ವಲ್ಪ ಹೊಲ್ಕೊಡಿ ಅಂತ ನಮ್ಮ ಬಿಲ್ಡಿಂಗ್ ಅವರೇ ಕೇಳಿದರು. ಸೊ ಅವ್ರ ಹತ್ರ 50 ರುಪೀಸ್ ಇಸ್ಕೊಂಡಿದ್ದೆ 2 ನೈಟೀಸ್ಗೆ. 2 ನೈಟೀಸ್ಗೆ 50 ರುಪೀಸ್ ಇಸ್ಕೊಂಡಿದ್ದೆ. ಅದು ಆದಮೇಲೆ ನಮ್ಮ ಮನೆ ಪಕ್ಕದವ್ರು ಬಂದು ನನಗೆ ಡ್ರೆಸ್ ಸ್ಟಿಚಿಂಗ್ ಮಾಡಿಕೊಡಿ ಸೈಡು ಮತ್ತು ಅದು ಸ್ವಲ್ಪ ಇದಾಗಿತ್ತು. ಸೊ ಅದನ್ನು ನಾನು ಇದು ಮಾಡಿಕೊಟ್ಟೆ, ಸ್ಟಿಚ್ ಮಾಡಿಕೊಟ್ಟೆ. ಮತ್ತು ನಮ್ಮ ಮನೆ ಕೆಳಗಡೆ ಅಕ್ಕ ಬಂದು ನನಗೆ ಡ್ರೆಸ್ ಕೊಟ್ಟರು ಸ್ಟಿಚಿಂಗ್ ಮಾಡೋದಕ್ಕೆ. ಅವರೇ 2 ಸತಿ ಬಂದು ಕೊಟ್ಟಿದ್ದು.
ನನಗಂತೂ ತುಂಬ ಖುಷಿ ಆಗುತ್ತೆ ಆ ಥರ ಎಲ್ಲ ತಂದುಕೊಟ್ಟು ನಾನು ಹೊಲಿತಿದ್ದೀನಿ ಅಂತಂದರೆ ನನಗೆ ಒಂಥರ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡೆ. ನನ್ನ ಮಿಷಿನಲ್ಲಿ ನಾನು ದುಡ್ದಿರೋ ದುಡ್ಡು 250 ರುಪೀಸ್. ನಿಮಗೆಲ್ಲ ಅದು ಚಿಕ್ಕದು ಅನಿಸ್ಬೋದು, ಬಟ್ ನನಗೆ ಅದು ದೊಡ್ಡದೇನೆ. ಯಾಕಂದರೆ ನಾನು ದುಡ್ದಿದ್ದು ಸ್ಟಾರ್ಟಿಂಗ್ ನನಗೆ ಹೊಲಿಯೋಕ್ಕೂ ಸ್ಟಿಚ್ ಲೈನಿಂಗೇ ಬರ್ತಾ ಇರಲಿಲ್ಲ, ಅದು ಹೆಂಗೆ ಹಿಡ್ಕೊಳ್ಳೋದು ಅಂತಲೂ ಗೊತ್ತಿರಲಿಲ್ಲ. ಹೇಗೋ ಹಾಗೋ ಮಾಡಿ ಕಲ್ತು ನಾನು ಹೊಲ್ದಿದ್ದೀನಲ್ಲ ಅನ್ನೋದೇ ನನಗೆ ತುಂಬ ಅಂದರೆ ತುಂಬ ಖುಷಿ ಅನ್ನಿಸ್ತಿದೆ. I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ. ನಾನು ಇನ್ನೊಂದು ತೋರಿಸಿದ್ನಲ್ವ ನಿಮಗೆ ಹೊಲಿಯೋದು ಅಂತ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆದರೆ ಇದೇ ವಿಡಿಯೋದಲ್ಲೇ ಆ್ಯಡ್ ಮಾಡ್ಬೋದಿತ್ತು, ಬಟ್ ಬೇಡ, ಅದರದ್ದೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಇದೊಂದು ಬ್ಲೌಸ್ ಕಂಪ್ಲೀಟ್ ಮಾಡಿಬಿಡ್ತೀನಿ ಇದನ್ನು. ನೆಕ್ಸ್ಟ್ ನಾನು ಇನ್ನೊಂದು ಬ್ಲೌಸ್ಗಳೈತೆ, ಆ ಬ್ಲೌಸ್ನ ಹೊಲಿಬೇಕಾದ್ರೆ ಅದರ ಫುಲ್ ಕಟಿಂಗು ಸ್ಟಿಚಿಂಗ್ ನಾನು ಹೇಗೆ ಮಾಡ್ತೀನಿ ಅಂತ ಅದೊಂದು ವಿಡಿಯೋ ಸಪ್ರೇಟ್ ಹಾಕ್ತೀನಿ. ಇದು ಆಗಿತ್ತು ಇವತ್ತಿನ ವಿಡಿಯೋ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆಮೇಲೆ ಏನಪ್ಪ 250 ಕೊಟ್ಬಿಟ್ಟು ಓವರಾಗಿ ಆಡ್ತಾವಳೆ ಅಂತ ಅಂದ್ಕೋಬೇಡಿ, because ನನಗೆ ಅದೇ ದೊಡ್ಡದು. ನಾವು ದುಡ್ದಿದ್ದು ನಮಗೆ ದೊಡ್ಡದು ಅಂತಾರಲ್ವ, ಹಾಗೆ. ಕೆಲವರು ಅಂದ್ಕೊಳ್ಳೋರು ಇರ್ತಾರೆ 250 ದುಡಿದ್ಬಿಟ್ಟು ಏನು ಇವಳು ಹಿಂಗೆ ಆಡ್ತಾವಳೆ ಅಂತ ಅಂದ್ಬಿಟ್ಟು. ಹಾಗೆ ಅಂದ್ಕೊಳ್ಳೋಕೆ ಹೋಗಬೇಡಿ. ನೀವು ಅಷ್ಟೇನೆ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಒಂದು ಕುಚ್ಚು ಹಾಕೋದು ಕಲೀರಿ, ಏನೇ ಮಾಡಿ ಅದರಿಂದ ಒಂದು 10 ರೂಪಾಯಿನೇ ಬರಲಿ, ಅದು ಎಷ್ಟು ಖುಷಿ ಕೊಡುತ್ತೆ ಅಂತ ಅದನ್ನು ದುಡ್ದವ್ರಿಗೆ ಅಷ್ಟೇ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ದಯವಿಟ್ಟು ವಿಡಿಯೋ ಇಷ್ಟ ಆದಲ್ಲಿ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ. ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.